ಅಮಿತ್ ಶಾನನ್ನು ಬಂಧಿಸಲೇಬೇಕು. ಕೇಂದ್ರ ಸಂಪುಟದಿಂದ ಕೈ ಬಿಡಲೇಬೇಕು. ಕೇಂದ್ರ ಸಂಪುಟದಿಂದ ಕೈ ಕೋಮುವಾದಿ ಬಿಜೆಪಿಗೆ ಧಿಕ್ಕಾರ. ಅಮಿತ್ ಶಾ ಅವರನ್ನು ಕೈ ಬಿಡಲೇಬೇಕು. ಸಂಪುಟದಿಂದ ಕೈ ಬಿಡಲೇಬೇಕು. ಕೋಮುವಾದಿ ನರೇಂದ್ರ ಮೋದಿ ಸರ್ಕಾರಕ್ಕೆ ಧಿಕ್ಕಾರ. ಸಂಪುಟದಿಂದ ಕೈ ಬಿಡಲೇಬೇಕು. ಸಂವಿಧಾನ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿ ಹೇಳ್ತಕ್ಕಂಥ ಅಮಿತ್ ಶಾರನ್ನು ಬಂಧಿಸಲೇಬೇಕು. ಕನ್ನಡಕ್ಕೆ ಹಿಂದೇಟಾಗಿರ್ತಕ್ಕಂಥ ಬಿಜೆಪಿಗೆ ಧಿಕ್ಕಾರ. ಕೋಮುವಾದಿ ಬಿಜೆಪಿಗೆ ಧಿಕ್ಕಾರ. ಜೈ ಜೈ.
ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ಜಪ ಮಾಡಿದ್ರೆ ನಿಮ್ಗೆ ಏನು ಸಿಗುತ್ತೆ, ದೇವ್ರ ಜಪ ಮಾಡಿದ್ರೆ ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಹೇಳ್ತ ಹೇಳ್ತಿದ್ದಾನೆ. ನಿನಗೆ ದೇವ್ರ ಜಪ ಮಾಡೋದು ನಿನ್ಗೆ ನಿಜವಾಗಿದ್ರೆ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ನೀನು ಯಾಕೆ ಮಿನಿಸ್ಟರ್ ಆಗಿದ್ರಿ? ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ನೀವು ಯಾಕೆ ಎಂ ಪಿಗಳಾಗಿದ್ರಿ? ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಯಾಕೆ ಅಧಿಕಾರವನ್ನು ವಹಿಸ್ಕೊಂಡಿದ್ರಿ? ಅಮಿತ್ ಶಾ ಮಾತಾಡಿದ್ದು ನಮಗೇನು ಹೊಸದಾಗಿ ಕಾಣಿಸಲ್ಲ, ಅವ್ರು ಇದ್ದಿದ್ದು ಹಂಗೆ ಇರೋದ್ರಿಂದ ನ್ಯಾಚುರಲ್ ಆಗಿ ಮಾತಾಡ್ತಾನೆ. ಮತ್ತೊಂದು ವಿಷಯ, ಅವರಿಗೆ ನೂರು ವರ್ಷಗಳು ತುಂಬುತ್ತಾ ಇದೆ ಆರ್ ಎಸ್ ಎಸ್ಗೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ. ಇದನ್ನ ಹಿಂದೂ ರಾಷ್ಟ್ರ ಅಂತ ಡಿಕ್ಲೇರ್ ಮಾಡಬೇಕಾಗಿದೆ. ಅವರು ಅವ್ರ ಕೈಲಿ ಆಗ್ತಾ ಇಲ್ಲ, ಬಹಳ ಫ್ರಸ್ಟ್ರೇಟೆಡ್ ಆಗಿ ಮಾತಾಡ್ತಾರೆ ಅವರು. ನಮ್ ಕೈಲಿ ಆಗ್ತಾ ಇಲ್ಲ ಅಂತಂದ್ರೆ ಅಂಬೇಡ್ಕರ್ ಅವ್ರದ್ದು ಜಪ ಮಾಡ್ತಿದ್ದೆ. ಅಂಬೇಡ್ಕರ್ ಜಪ ಲೋ ಮಾರಾಯ, ಅಂಬೇಡ್ಕರ್ ಇಲ್ದ್ರೆ ನಾವಿಲ್ಲ, ನೀನ್ ಇರ್ಲಿಕ್ಕಿಲ್ಲೇನೋ ಬಸ್ ನೀನು ಇಲ್ಲ, ನಿಮ್ಮ ನಿಮ್ಮ ಚಾಯ್ ಮಾರೋನು ಕೂಡ ಇಲ್ಲ. ಅಂಬೇಡ್ಕರ್ ಜಪ ಮತ್ತೆ ಯಾರು ಜಪ ಮಾಡ್ಬೇಕು? ನಾವು ದೇವ್ರ ಜಪ ಮಾಡ್ಬೇಕಾ? ದೇವ್ರು ಎಲ್ಲಿದ್ದಾನೆ? ನೀನ್ ನೀನ್ ನೋಡಿದೆ, ಇನ್ ಯಾರಾದ್ರೂ ಇದ್ದಾರ? ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದಿಂದ ಇವತ್ತು ನಾವೆಲ್ಲಿದ್ದೀವಿ. ನಮ್ಮ ಮೈ ಮೇಲೆ ಇರ್ತಕ್ಕಂಥ ಈ ಬಟ್ಟೆ ಕೂಡ ಇವತ್ತು ಅಂಬೇಡ್ಕರ್. ನಮ್ಮ ನಮ್ಮ ಮೈ ಮೇಲೆ ಏನೇ ಇರಲಿ, ಇವತ್ತು ನಮ್ಮ ಮನೆಯಲ್ಲಿ ಏನೇ ಇಲ್ಲ, ಅದಕ್ಕೆಲ್ಲ ಕೂಡ ಅಂಬೇಡ್ಕರ್ ಅವರನ್ನು ನಾವು ನೆನೆಸ್ಕೊಂಡಿರ್ತೀವಿ ಇವತ್ತು. ಆದ್ರೆ ನಿನಗೆ ಬೇಡ ಅಂದ್ರೆ ಆದ್ರೆ ನೀನು ರಾಜೀನಾಮೆ ಕೊಡು. ಸಂವಿಧಾನದ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ರಾಜೀನಾಮೆ ಕೊಡು. ಅಂಬೇಡ್ಕರ್ ಮೇಲೆ ನಿನ್ನ ರಾಜೀನಾಮೆ ನಿನಗೆ ನಂಬಿಕೆ ಅಂದ್ರೆ ರಾಜೀನಾಮೆ ಕೊಡು. ಸಂವಿಧಾನದ ಮೇಲೆ ಅಂಬೇಡ್ಕರ್ ಮೇಲೆ ಯಾರಿಗೆ ನಂಬಿಕೆ ಇಲ್ಲ ಅವರೆಲ್ಲ ರಾಜೀನಾಮೆ ಕೊಟ್ಟು ಹೊರಗೆ ಬರ್ಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳ.
ಸಾಧ್ಯವಿಲ್ಲ, ಸಾಧ್ಯವಿಲ್ಲ, ಹಿಂದೂ ರಾಷ್ಟ್ರ ಸಾಧ್ಯವಿಲ್ಲ. ಧಿಕ್ಕಾರ, ಧಿಕ್ಕಾರ, ಅಮಿತ್ ಶಾಗೆ ಧಿಕ್ಕಾರ.